ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಗೆಳತಿ ರಾಜೇಶ್ವರಿ. ನಾನಿವತ್ತು ಮನಸ್ಸೇ ಓ ಮನಸ್ಸೇ ಅನ್ನೋದ್ರ ಮೇಲೆ ಮನಸ್ಸಿನ ಸ್ಥಿರತೆ, ನಮ್ಮೆಲ್ಲರ ಮನಸ್ಸಿನ ಸ್ಥಿರತೆ ಬಗ್ಗೆ ಒಂದು ಟಾಪಿಕ್ಕನ್ನು ತಂದೀನಿ. ಅದು ದೃಢವಾಗಿ ಇರೋದು. ನಾವು ಏನೇ ಮಾಡಬೇಕಂದ್ರೂ ಮೊದಲು ಮನಸ್ಸು, ನಮ್ಮ ಮನಸ್ಸು ದೃಢವಾಗಿರಬೇಕು ಅಂದಾಗ ಮಾತ್ರ ಅದು ಕಾರ್ಯ ಸಾಧ್ಯ. ಆದರೆ ಕೆಲವೊಂದು ಸಲ ಮನಸ್ಸೇನಾಗ್ಬಿಡುತ್ತಂದರೆ ನಮ್ಮನ್ನು ವೈಯಕ್ತಿಕವಾಗಿ ಮೀರಿ ತನ್ನ ಕೆಲಸವನ್ನು ತಾನು ಶುರು ಮಾಡ್ಕೊಂಡ್ಬಿಡುತ್ತೆ. ಅದೇ ದೃಢವಾಗಿ ಇರೋದು. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೆ ನಾನು. ಬೆಳಗ್ಗೆ ಹೆವಿಯಾಗಿ ಟಿಫಿನ್ ಮಾಡಿರ್ತೀವಿ ಅನ್ಕೋರಿ, ಹೆಚ್ಚಾಗಿ ಟಿಫಿನ್ ಮಾಡಿಬಿಟ್ಟಿರ್ತೀವಿ. ಏನಂತ ದೃಢ ಮಾಡಿರ್ತೀವಿ, ಮಧ್ಯಾಹ್ನ ತಿನ್ನೋದು ಬೇಡ ಅಥವಾ ರಾತ್ರಿ ಕೂಡ ತಿನ್ನೋದು ಬೇಡ, ಯಾಕಂದರೆ ನಾವು ಜಾಸ್ತಿ ಫ್ಯಾಟ್ನೆಸ್ ಆಗಿಬಿಟ್ಟಿನಿ, ಹಾಗಾಗಿ ತಿನ್ನೋದನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಬೆಳಗ್ಗೆ ಬೆಳಗ್ಗೆನೇ ನನ್ನ ಮೈಂಡ್ ಸೆಟ್ಟಲ್ಲಿ ಹಾಕ್ಕೊಂಡು ಅದನ್ನು ಟಿಫಿನನ್ನು ಊಟದ ಥರನೇ ಅನುಭವಿಸಿ ಜಾಸ್ತಿಯಾಗಿ ಅದನ್ನು ಊಟ ಮಾಡ್ಕೊಂಬಿಟ್ಟಿರ್ತೀವಿ. ಓಕೆ, ನಾವು ಅಲ್ಲಿ ಏನು ಮಾಡಿರ್ತೀವಿ, ನಮ್ಮ ಮನಸ್ಸಿಗೆ ನಾವು ದೃಢ ಹಾಕ್ಕೊಂಬಿಟ್ಟಿರ್ತೀವಿ. ಓಕೆ, ನಾವು ಇನ್ನು ಯಾರನ್ನೂ ಮಾತು ಕೇಳೋದು ಬೇಡ, ದೃಢವಾಗೇ ಇರೋದು ಅಂತ. ನೆಕ್ಸ್ಟ್ ಅದೇ ಮೂಮೆಂಟಲ್ಲಿ ಬೆಳಗ್ಗಿನ ಜಾವ ಕಳೆದು ಮಧ್ಯಾಹ್ನ ಬರುತ್ತೆ. ಹಾಗೆ ಮಧ್ಯಾಹ್ನ ಮತ್ತೆಲ್ಲೋ ಹೋಗ್ತೀವಿ, ಅಥವಾ ಯಾರೋ ಬರ್ತಾರೆ ನಮ್ಮ ಮನೆಗೆ, ಬರ್ತಾರೆ ಅಂದ ತಕ್ಷಣ ನಾವಾದರೂ ಏನಾದರೂ ಸ್ಪೆಷಲ್ಲಾಗಿ ಮಾಡ್ತೀವಿ, ಅಥವಾ ಇನ್ನೆಲ್ಲೋ ಹೋಗಿರ್ತೀವಿ ಅಂತ ಅವ್ರು ನಮ್ಗೆ ಏನಾದರೂ ಮಾಡಿರ್ತಾರೆ. ನಾವಲ್ಲಿ ಮನಸ್ಸು ಏನಾಗ್ಬಿಡುತ್ತೆ ಹೇಳಿ, ಸ್ಥಿರತೆಯನ್ನು ಕಳ್ಕೊಂಬಿಡುತ್ತೆ. ಅವರೆಲ್ಲರೂ ಫೋರ್ಸ್ ಮಾಡಿದಾಗ ಇವತ್ತೊಂದಿನ ಸ್ವಲ್ಪ ತಿನ್ನೋದ್ರಿಂದ ನಿನಗೇನೂ ಫ್ಯಾಟ್ನೆಸ್ ಹೆಚ್ಚಾಗೋದಿಲ್ಲ, ತಿನ್ನು ಅಂತ ಅಂದ ತಕ್ಷಣ ನಮ್ಮ ಮನಸ್ಸು ದೃಢತೆ ಅಂತ ಏನು ಮಾಡ್ಕೊಂಬಿಟ್ಟಿರ್ತೀವಲ್ಲ ಅದನ್ನು ಮತ್ತೆ ಅಲ್ಲಿ ಮನಸ್ಸನ್ನು ಚೇಂಜ್ ಮಾಡಿಕೊಂಡು ಅಲ್ಲಿ ಕೂಡ ಚೆನ್ನಾಗಿ ತಿಂದ್ಬಿಡ್ತೀವಿ. ಓಕೆ, ಮಧ್ಯಾಹ್ನನೂ ತಿಂದೆ, ಬೆಳಗ್ಗೆನೂ ತಿಂದು ಹೆವಿಯಾಗಿ, ಓಕೆ ರಾತ್ರಿ ಆದ್ರೂ ನಾವು ಬರೀ ಒಂದು ಗ್ಲಾಸ್ ನೀರು ಕುಡಿದು ಮಲಗಿದ್ರಾತು. ಇಲ್ಲಿ ಮತ್ತೆ ದೃಢ ಸಂಕಲ್ಪ ಮಾಡಿಕೊಂಡು ಮತ್ತೆ ಮನೆಗೆ ಬರ್ತೀವಿ. ಮನೆಗೆ ಬಂದಮೇಲೆ ಮನೆ ಮಂದಿಗೆಲ್ಲ ಅಡುಗೆ ಮಾಡಬೇಕಲ್ವ, ಅಡುಗೆ ಮಾಡಿ ಇನ್ನೇನು ಬಡಿಸ್ಬೇಕು ಅಂತಿರ್ಬೇಕಾದ್ರೆ ಮತ್ತೆ ನಮ್ಮ ಮನಸ್ಸು ನಮ್ಮನ್ನ ಕೈ ಕೊಟ್ಬಿಡುತ್ತೆ. ಓಕೆ, ಇವತ್ತೊಂದಿನ ತಿಂದ್ರೆ ಏನು ಫ್ಯಾಟ್ನೆಸ್ ಹೆಚ್ಚು ಕಡಿಮೆ ಆಗೋದಿಲ್ಲ, ತಿಂದ್ಬಿಡೋಣ ಅಂತ ಶುರು ಮಾಡ್ಕೋತೀವಿ. ಅಲ್ಲಿಗೆ ನಮ್ಮ ದೃಢವಾದ ಒಂದು ಏನಿರುತ್ತೆ, ದೃಢತೆ ಅನ್ನೋದು ಏನಿರುತ್ತೆ, ಮನಸ್ಸು ನಮ್ಮ ಸ್ಥಿರತೆಯಲ್ಲಿ ನಮ್ಮ ಹಿಡಿತದಲ್ಲಿ ಯಾವತ್ತೂ ಇರೋದಿಲ್ಲ. ಹಾಗಾಗಿ ಮನಸ್ಸು ಓ ಮನಸ್ಸೇ ಅಂತ ಏನು ಹೇಳ್ತೀವಿ, ಅದು ಮನಸ್ಸು ಅನ್ನೋದು ಒಂಥರ ಮಂಕಿ ಇದ್ದಂಗೆ, ಎಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಜಿಗಿತಾನೇ ಇರುತ್ತೆ. ಅದು ಯಾರ ಹಿಡಿತದಲ್ಲಿ ಸಿಗಾಕ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕೆ ಪಡ್ತೀನಿ. ಯಾಕಂದರೆ ನಾವು ಬೆಳಗ್ಗೆಯಿಂದನೇ ಒಂದು ದೃಢ ಸಂಕಲ್ಪಕ್ಕೆ ಬಂದಿರ್ತೀವಿ, ಇವತ್ತು ಊಟ ಮಾಡೋದು ಬೇಡ, ರಾತ್ರಿ ಊಟ ಮಾಡೋದು ಬೇಡ, ಬೆಳಗ್ಗಿನ ಟಿಫಿನೇ ಹೆವಿಯಾಗಿ ತೊಗೊಂಡಿವಿ ಅಂತ ಸ್ಕಿಪ್ ಮಾಡಿರ್ತೀವಿ. ಬಟ್ ಅಲ್ಲಿ ಇಡೀ ದಿನಾನೂ ಒಂದು ಲಾಂಗ್ ಡೇ ಒಂದು ಏನು ಬರ್ನಿ ಜರ್ನಿ ಬರುತ್ತಲ್ವ, ಅಲ್ಲಿ ಫುಲ್ಲಾಗಿ ನಾವೇನು ದೃಢ ಮಾಡಿರ್ತೀವಿ ಅದಕ್ಕಿಂತ ಹೆಚ್ಚಾಗಿ ನಾವಲ್ಲಿ ಸ್ನೇಹ ಸೇವನೆ ಮಾಡ್ತೀವಿ. ಹಾಗಾದರೆ ಇವತ್ತಿನ ದೃಢತೆ ಎಲ್ಲಿ ಹೋಯ್ತು? ಅದೇ ಮನುಷ್ಯನ ಮನಸ್ಸಿನ ಸ್ಥಿರತೆ. ಓಕೆ, ಇವತ್ತಿನ ಒಂದು ಈ ಸಣ್ಣ ಒಂದು ಟಾಪಿಕ್ಕು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಹಾಗಿದ್ದಲ್ಲಿ ತಾವು ಮಾಡಬೇಕಿರೋದು ಇಷ್ಟೇ. ಇಷ್ಟ ಆಗಿದ್ದರೆ ಈ ಮನಸ್ಸಿನ ಒಂದು ಮನಸ್ಸು ಆಲ್ಮೋಸ್ಟ್ ಎಲ್ಲರ ಮನಸ್ಸಲ್ಲಿ ಈ ರೀತಿ ಒಂದು ಸಂಕಲ್ಪ ಡೈಲಿ ಬಂದು ಹೋಗಿರುತ್ತೆ ಅನ್ಕೋತಾ ಇದ್ದೀನಿ. ಈ ರೀತಿ ಯಾರಿಗಾದರೂ ಅನಿಸಿದರೆ ಒಂದು ಕಮೆಂಟ್ಸಲ್ಲಿ ಬರೀರಿ ಅಂತ ಹೇಳ್ತಾ ಮತ್ತೆ ಹೊಸ ವಿಷಯ, ಹೊಸದೊಂದು ಮನಸ್ಸಿನ ಸ್ಥಿರತೆ ಹೇಗಿರುತ್ತೆ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಹೋಗಿ ಬರೋದಾ? ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.